ಶಾಲಾ ಮಕ್ಕಳಿಗೆ ಉಪಯೋಗಕ್ಕೆ ಬಾರದ ಶೌಚಾಲಯ. ಕೃಷ್ಣರಾಜಪೇಟೆ ತಾಲೂಕಿನ ಚಿಕ್ಕಮಂದಗೆರೆ ಕೊಪ್ಪಲು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯು ನಿರ್ಮಿಸಿರುವ ಶೌಚಾಲಯವು ನಾಲ್ಕು ವರ್ಷವಾದರೂ ಶಾಲಾ ಮಕ್ಕಳಿಗೆ ಬಳಕೆಗೆ ಬಾರದಂತಾಗಿದೆ ಎಂದು ಶಾಲಾ ಮಕ್ಕಳು ತಿಳಿಸಿದರು.
ನಾಲ್ಕು ವರ್ಷದಿಂದ ಶೌಚಾಲಯ ಇಲ್ಲ, ಕದ ನೀರು ಏನು ವ್ಯವಸ್ಥೆ ಇಲ್ಲ, ಎಲ್ಲ ಹೊರಗಡೆ ಎಲ್ಲ ಹೋಗೋದಾಗಿದೆ. ನಮಗೆ ಬಾತ್ರೂಮು ಅವೆಲ್ಲ ಏನಿಲ್ಲ ಸರ್. ಆಮೇಲೆ ಟ್ಯಾಂಕು ಇಲ್ಲ, ಏನಿಲ್ಲ ಸರ್.
ಈಗ ಬಾತ್ರೂಮು ಹೋಗ್ಲಿಕ್ಕೆ ಏನು ಯೂಸ್ ಮಾಡ್ತಾ ಇಲ್ವಾ ಈಗ ಇದು ಶೌಚಾಲಯ?
ಇಲ್ಲ ಸರ್.
ಹಾಂ,
ನೀರೇ ಬರಲ್ಲ ಸರ್, ಅದರಲ್ಲಿ ಏನು ಬರಲ್ಲ ಸರ್. ಅದ್ರ ಕಟ್ಟಿದ್ದಾರೆ, ಏನು ಯೂಸ್ ಇಲ್ಲ ಸರ್ ಅದು.
ಹೌದಾ?
ಮಂದಗೆರೆ ಗ್ರಾಮ ಪಂಚಾಯಿತಿಯಿಂದ ಶಾಶ್ವತ ಶೌಚಾಲಯ ನಿರ್ಮಾಣ ಕಾಮಗಾರಿಗೆ ಲಕ್ಷಾಂತರ ರೂಪಾಯಿ ಬಿಡುಗಡೆ ಮಾಡಲಾಗಿದ್ದು, ಹೊರಗೆ ಮಾತ್ರ ಕಟ್ಟಡ ಇರುವಂತೆ ತೋರಿಸಿಕೊಂಡು ಒಳಗಿನ ಮೂಲಭೂತ ಸೌಲಭ್ಯಗಳಿಲ್ಲ, ನೀರಿನ ಟ್ಯಾಂಕ್ ಸಹ ಅಳವಡಿಸಿಲ್ಲ, ಬಾಗಿಲುಗಳು ಇಲ್ಲದ ಸ್ಥಿತಿ, ಒಳಗಡೆ ನೀರಿನ ಸಂಪರ್ಕವಿಲ್ಲ, ವಾಸನೆ ತೀವ್ರವಾಗಿ ಹರಡಿರುವುದು, ಪೈಪ್ಲೈನ್ ಕಾರ್ಯನಿರ್ವಹಿಸುತ್ತಿರುವುದಿಲ್ಲ, ಇವೆಲ್ಲವೂ ಇದನ್ನು ಉಪಯೋಗಕ್ಕೆ ಅಸಾಧ್ಯಗೊಳಿಸಿದೆ. ಆದರೆ ಕಾಮಗಾರಿ ಬಿಲ್ ಮಾತ್ರ ಪಡೆದುಕೊಂಡಿದ್ದಾರೆ. ನೆಪ ಮಾತ್ರಕ್ಕೆ ಶೌಚಾಲಯ ಇದೆ, ಆದರೆ ಉಪಯೋಗಕ್ಕೆ ಬರುವಂತಿಲ್ಲ. ಕಾಮಗಾರಿ ಮಾಡಿದವರು ನಿಗದಿತ ಗುಣಮಟ್ಟ ಪಾಲಿಸಿಲ್ಲ. ಇಂತಹ ಸ್ಥಿತಿಯಿಂದ ಮಕ್ಕಳ ಶಿಕ್ಷಣಕ್ಕೂ ಭಂಗ ಉಂಟಾಗಿದೆ ಎಂದು ಶಾಲಾ ಸಿಬ್ಬಂದಿಯೊಬ್ಬರು ಹೇಳಿದರು. ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಇದರ ಬಗ್ಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಶಿಕ್ಷಕರು ಸೇರಿದಂತೆ ಗ್ರಾಮಸ್ಥರು ಹಲವು ಬಾರಿ ಗ್ರಾಮ ಪಂಚಾಯಿತಿ ಮತ್ತು ಕ್ಷೇತ್ರದ ಪ್ರತಿನಿಧಿಗಳಿಗೆ ಮನವಿ ಮಾಡಿದರೂ ಸಮಸ್ಯೆಗೆ ಯಾವತ್ತೂ ಪರಿಹಾರ ಸಿಕ್ಕಿಲ್ಲ. ಶೌಚಾಲಯ ಬಳಸಲು ಅನುಕೂಲವಾಗುವಂತೆ ತುರ್ತು ನವೀಕರಣ ಹಾಗೂ ನೀರು ಪೈಪ್ ಸಂಪರ್ಕ ಕಾರ್ಯ ಕೈಗೊಳ್ಳಬೇಕು ಎಂದು ತಿಳಿಸಿದರು.
ಇಪ್ಪತ್ತೆರಡನೇ ಸಾಲಿನಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಶಾಲೆ ಚಿಕ್ಕಮಂದಕೊಪ್ಪಲು ಶಾಲೆಯ ಶೌಚಾಲಯ ಇಲ್ಲಿ ತನಕ ನಾಲ್ಕು ವರ್ಷ ಆದರೂ ಕೂಡ ಒಂದು ಪೂರ್ಣಗೊಂಡಿಲ್ಲ, ಇನ್ನೂ ಅರ್ಧದಲ್ಲೇ ನಿಂತಿದೆ. ನಾನು ಸುಮಾರು ಸರಿ ಪಂಚಾಯತಿಗೆಲ್ಲ ಅರ್ಜಿ ಕೊಟ್ಟು ಪಿ ಡಿ ಒಗೆಲ್ಲ ಕಂಪ್ಲೇಂಟ್ ಮಾಡಿದ್ರು ಕೂಡ ಅವರು ಬಂದು ಬಾ ಸ್ಪಂದಿಸಿಲ್ಲ, ಅವರು ಮತ್ತು ಇಂಜಿನಿಯರು. ಈ ಇಲ್ಲಿ ನಮ್ಮ ಹುಡುಗರಿಗೆ ಒಂದು ಸ್ವಲ್ಪ ಮಳೆಗಾಲ ಇರೋದ್ರಿಂದ, ಹಾವುಲಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಭಾಳ ತೊಂದರೆ ಆಗಿದೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟವರು ಗಮನ ಹರಿಸಿ ನಮ್ಮ ಶಾಲೆಯ ಶೌಚಾಲಯಗಳನ್ನು ಸುಸಜ್ಜಿತವಾಗಿ ನಾಲ್ಕು ಮುಕ್ಕಾಲು ಲಕ್ಷ ಹೈಟೆಕ್ ಶೌಚಾಲಯ ಅಂತ ಮಾಡಿಬಿಟ್ಟು ಹೈಟೆಕ್ ಆಗಿಲ್ಲ, ಇದು ಈ ಥರ ಇದಾಗಿದೆ. ಆದ್ದರಿಂದ ದಯಮಾಡಿ ಇದಕ್ಕೆ ಸಂಬಂಧಪಟ್ಟವರು ನಿಂತ್ಕೊಂಡು, ನಾನು ಎಲ್ಲರಿಗೂ ತಾಲೂಕ್ ಪಂಚಾಯತಿಗೂ ಕೂಡ ಒಂದು ಅರ್ಜಿ ಕೊಟ್ಟಿದ್ದೀನಿ, ಅಲ್ಲೂ ಕೂಡ ಇದು ಮಾಡೋರೆ. ಇಲ್ಲಿ ಪಿ ಡಿ ಒಗೂ ಕೂಡ ಒಂದು ಅರ್ಜಿ ಕೊಟ್ಟು ಸುಮಾರು ಅಲ್ಲೇ ಎರಡು ಮೂರು ತಿಂಗಳಾಯಿತು, ಅವರು ಕೂಡ ಏನು ಸ್ಪಂದಿಸಿಲ್ಲ. ನಾನು ಫೋನ್ ಮಾಡೆಲ್ಲ ಕೇಳ್ತಾ ಇದ್ದೀನಿ, ಸ್ಪಂದಿಸಿಲ್ಲ. ಆದ್ದರಿಂದ ದಯಮಾಡಿ ನನ್ನ ಶಾಲೆಯ ಶೌಚಾಲಯವನ್ನು ಜಲ್ದಿ ಒಂದು ಸ್ವಲ್ಪ ಪೂರ್ಣಗೊಳಿಸ್ಕೊಡ್ಬೇಕು ಅಂತ ಅಂತ ಈ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಕೇಳ್ಕೊತಾ ಇದ್ದೀನಿ.
ಎಷ್ಟು ವರ್ಷ ಆಯ್ತು ಸರ್ ಇದು ಶೌಚಾಲಯ?
ಅಲ್ಲೇ ನಾಲ್ಕು ನಾಲ್ಕು ವರ್ಷ ಆಗಿದೆ.
ನಾಲ್ಕು ವರ್ಷ. ಮಕ್ಕಳಿಗೆ ಬೇರೆ ಶೌಚಾಲಯ ಏನಾರು ಇದೆಯಾ?
ಅಲ್ಲೊಂದಿದೆ ಸರ್, ಅದರಲ್ಲೇ ಹೋಯ್ತಾ ಇದ್ದಾರೆ.
ಅದರಲ್ಲೇ ಹೋಗ್ತಾ ಇದಾರೆ.
ಈ ಬಗ್ಗೆ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕು ಮತ್ತು ಶೌಚಾಲಯವನ್ನು ಶೀಘ್ರ ಉಪಯೋಗಕ್ಕೆ ಯೋಗ್ಯ ಮಾಡುವಂತೆ ಗ್ರಾಮಸ್ಥರು ಒತ್ತಾಯಿಸುತ್ತಿದ್ದಾರೆ. ಭಾವನಾ ಟಿವಿಗಾಗಿ ಶಂಭು ಕಿಕ್ಕೇರಿ, ಕೃಷ್ಣರಾಜಪೇಟೆ.